ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲಾ ಯಾನಿನಿ ಬಂಗುಡೆ ಗಸಿ ಮಲ್ತೊಂದುಲ್ಲೆ. ಉಂದು ತುಳುನಾಡು ರೀತಿಡ್ ಮಲ್ತೊಂದುಲ್ಲೆ, ಕುಡ್ಲದ ಸ್ಟೈಲ್ಡ್. ಮಸ್ತ್ ಲಾಯ್ಕ್ ಆಪುಂಡು ಬಂಗುಡೆ ಗಸಿ. ನೆಕ್ಕ್ ಯಾನ್ ಒಂಜಿ ಕೆಜಿ ಬಂಗುಡೆ ದೆತೊಂದೆ. ಉಂದು ಕ್ಲೀನ್ ಮಲ್ದಿನ ಬಂಗುಡೆ, ಬಂಗುಡೆ ಮೀನು ಆಜಿ ದೆತೊಂದೆ. ನೆಕ್ಕ್ ಬೋಡಾತಿನ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ ಐನ್ ಚಮಚ, ಜೀರಿಗೆ, ಮೆಂತೆ, ಸಾಸಿವೆ, ಕೆಂಪು ಮುಂಚಿ ಪತ್ತೆರ್ದ್ ಪದ್ರಾಡ್. ಉಂದೆನ್ ಪೂರ ಫ್ರೈ ಮಲ್ಪೊಡು. ಪಂಡ ಮುಂಚಿ, ಕೊತ್ತಂಬರಿ, ಮಸಾಲ ಪದಾರ್ಥನ್ ಪೂರ ಒಂತೆ ಎಣ್ಣೆ ಪಾಡ್ದ್ ರಡ್ಡ್ ನಿಮಿಷ ಫ್ರೈ ಮಲ್ಪೊಡು. ಮೀನ್ದ ಕಚ್ಪಾಂಡಲ ಇಂಚ ಫ್ರೈ ಮಲ್ತ್ ಮಲ್ಪುನೆಡ್ದ್ ಮಸ್ತ್ ಟೇಸ್ಟ್ ಆಪುಂಡು. ಇಂಚ ರಡ್ಡ್ ನಿಮಿಷ ಫ್ರೈ ಮಲ್ಪೊಡು. ಬೊಕ್ಕ ಒಂಜಿ ನೀರುಳ್ಳಿ, ಹಸಿ ಶುಂಠಿ ರಡ್ಡ್ ಇಂಚ್, ಬೊಕ್ಕ ಗ್ರೀನ್ ಚಿಲ್ಲಿ ಐನ್ ದೆತೊಂದೆ. ಬಂಗುಡೆ ಕಚ್ಪುಗು ಒಂಜಿ ಕಾಲ್ ಕಪ್ಪುದಾತ್ ತಾರಾಯಿ, ಪುಳಿ, I ಬೊಕ್ಕ ಅರಶಿನ. ಒಂಜಿ ಬಾಣಲೆಗ್ ರಡ್ಡ್ ಚಮಚ ತಾರದೆಣ್ಣೆ ಪಾಡ್ದ್ ಐಕ್ ನೀರುಳ್ಳಿ, ಶುಂಠಿ, ಕಾಯಿ ಮುಂಚಿ ಫ್ರೈ ಮಲ್ಪೊಡು ಎಣ್ಣೆಡೆ. ಇಂಚ ಮಲ್ಪುನೆಡ್ದ್ ಮಸ್ತ್ ಟೇಸ್ಟ್ ಆಪುಂಡು ಮೀನ್ದ ಕಚ್ಪು. ಜಾಸ್ತಿ ಖಾರಲ ಆಪುಜಿ. ಕೆಲವೆರ್ ಶುಂಠಿ ತಿಂಡ ಮಸ್ತ್ ಖಾರ ಆಪುಂಡು ಪನ್ಪೆರ್. ಇಂಚ ಶುಂಠಿ ಪಾಂಡ ಮಸ್ತ್ ಕಮ್ಮೆನ ಬರ್ಪುಂಡು ಬೊಕ್ಕ ಟೇಸ್ಟ್ ಆಪುಂಡು ಕಚ್ಪು. ಉಂದು ಶುಂಠಿನ್ ಎಣ್ಣೆಡ್ ಫ್ರೈ ಮಲ್ಪುನೆಡ್ದ್ ಜಾಸ್ತಿ ಉಷ್ಣಲ ಆಪುಜಿ, ಮಸ್ತ್ ಟೇಸ್ಟ್ ಆಪುಂಡು. ಇಂಚೆನೆ ಒಂತೆ ಫ್ರೈ ಮಲ್ಪೊಡು ಒಂಜಿ ಮೂಜಿ ನಿಮಿಷ. ಮೀನ್ದ ಕಚ್ಪುಗು ಇಂಚ ಎಣ್ಣೆಡ್ ಫ್ರೈ ಮಲ್ಪುನೆಡ್ದ್ ಮಸ್ತ್ ಟೇಸ್ಟ್ ಬರ್ಪುಂಡು. ಇತ್ತೆ ಕಡತಿನ ಮಸಾಲೆ ಪಾಡೊಂದುಲ್ಲೆ. ಮಸ್ತ್ ತೆಲ್ಪು ಮಲ್ಪುಜಿ ಯಾನ್ ಫಸ್ಟಿಗೆ, ದಾಯೆ ಪಂಡ ಫಸ್ಟ್ ಒಂತೆ ಮಸಾಲೆ ಎಣ್ಣೆಡೆ ಫ್ರೈ ಆವಡ್, ಅವು ಒಂತೆ ಮಸ್ತ್ ಟೇಸ್ಟ್ ಬರ್ಪುಂಡು ಮೀನ್ದ ಕಚ್ಪು. ಕೆಲವೆರ್ ಒಟ್ಟು ಮಿಕ್ಸ್ ಮಲ್ತ್ ದೀಪೆರ್, ಅಂಚ ಒಂತೆ ಟೇಸ್ಟ್ ಡಿಫ್ರೆಂಟ್ ಆಪುಂಡು. ಇಂಚ ಎಣ್ಣೆ ಪಾಡ್ದು ಒಂತೆ ಫ್ರೈ ಮಲ್ತನ ಮಸಾಲೆನ್ ಒಂಜಿ ಡಿಫ್ರೆಂಟ್ ಟೇಸ್ಟ್ ಕೊರ್ಪುಂಡು, ತಿಂಡಲ ಲಾಯ್ಕ್ ಆಪುಂಡು ಕಚ್ಪು. ಬೊಕ್ಕ ಯಾನ್ ಬಂಗುಡೆ ಕಚ್ಪುಗು ಒಂತೆ ತಾರಾಯಿ ಪಾಡ್ದೆ. ದಾಯೆ ಪಂಡ ಒಂತೆ ಮಸ್ತ್ ಖಾರ ಆಪುನೆಕ್ ಎಡ್ಡೆ ಆಪುಂಡು. ಬುತ್ತಾಯಿಗ್ ಕಚ್ಪುಗು ಯಾನ್ ತಾರಾಯಿ ಪಾಡುಜಿ, ದಾಯೆ ಪಂಡ ಅವು ಪಸೆ ಮೀನತೆ, ತಾರಾಯಿ ಪಂಡ ಆತ್ ಎಡ್ಡೆ ಆಪುಜಿ ಬುತ್ತಾಯಿ ಮೀನುಗ್. ಬಂಗುಡೆಗ್ ಒಂತೆ ತಾರಾಯಿ ಆ್ಯಡ್ ಮಲ್ದೆ. ಮಸ್ತ್ ಪಾಡ್ರೆ ಬಲ್ಲಿ ತರಕಾರಿ ಕಚ್ಪುನ ಆತ್, ಒಂಜಿ ಕಾಲ್ ಕಪ್ ಇಜ್ಜಿಂಡ ಅರ್ಧ ಕಪ್ಪುದಾತ್. ಒಂದಿತ್ತೆ ಒಂತೆ ನೀರು ಪಾಡ್ದೆ ತೆಲ್ಪು ಮಲ್ತೆ. ಫಸ್ಟಿಗೆ ಮಸ್ತ್ ಗಸಿ ಆಂಡ ಮೀನು ಕೊದ್ದೆರ ಆಪುಜತೆ, ಐಕ್ ಒಂತೆ ನೀರು ಪಾಡ್ದ್ ತೆಲ್ಪು ಮಲ್ತೆ. ಉಂದು ಇತ್ತೆ ಕಟ್ ಮಲ್ದಿನ ಬಂಗುಡೆ ಮೀನು. ಉಂದು ಯಾನ್ ರಡ್ಡ್ ಸರ್ತಿ ವಾಶ್ ಮಲ್ತುದು ಎಡ್ಡೆ ಮಲ್ ನೀರುಡು ಪಾಡ್ದೀತೆ.
ಇತ್ತೆ ಮಸಾಲೆ ಕೊದ್ಯೊಂದುಂಡು. ಉಂದು ಎಡ್ಡೆ ಕೊದಿ ಬರಡ್. ಎಡ್ಡೆ ಕೊದಿ ಬನ್ನಗ ಎಂಕುಲು ಮೀನ್ ಪಾಡೊಡು. ಬೊಕ ಎಡ್ಡೆ ಕೊದಿ ಬತ್ತುಂಡ ಕಜಿಪುಲ ಹಾಳಾಪುಜಿ. ನಮ ಎಲ್ಲೆ ದೀದಿಲ ತಿನೊಲಿ, ವೇಸ್ಟ್ ಮಲ್ಪೆರೆ ಬಲ್ಲಿ. ಫುಡ್ಡುನ್ ಜಾಸ್ತಿ ವೇಸ್ಟ್ ಮಲ್ಪೆರೆ ಬಲ್ಲಿ ಅತೆ. ಇಂಕ್ ಕಜಿಪು ಎಡ್ಡೆ ಕೊದಿ ಬರಡ್. ಎಲ್ಲೆಲ್ಲ ದೀದ್ ತಿನ್ ತಿನ್ಪುನಕ್ಲೆಗ್ ಉಂದು ಎಡ್ಡೆ ಆಪುಂಡು ಇಂಚ ಮಲ್ಪುನೆಡ್ದ್. ಇಜ್ಜಿಂಡ ಎಡ್ಡೆ ಕೊದಿ ಬತ್ ಬರಂದೆ ಮೀನ್ ಪಾಂಡ ಬೊಕ ಎಲ್ಲೆ ಹಾಳಾಪುಂಡು. ಫುಡ್ಡುನ್ ವೇಸ್ಟ್ ಮಲ್ಪೆರೆ ಬಲ್ಲಿ ನಮ ಜಾಸ್ತಿ. ಇತ್ತೆ ನಾವು ಎಡ್ಡೆ ಕೊದಿ ಬರೊಂದುಂಡು. ಉಂದು ಎಂಕ್ಲೆಗ್ ಈವ್ನಿಂಗ್ ಕಂದಿನ ಮೀನು, ಅಂಚ ಫ್ರೆಶ್ ಬಂಗುಡೆ ತಿಕ್ಕುಂಡು. ಇತ್ತೆ ಯಾನ್ ಕಟ್ ಮಲ್ದಿನ ಬಂಗುಡೆನ್ ಪಾಡೊಂದುಲ್ಲೆ. ಒಂಜೊಂಜಿ ತುಂಡು ಪಾಡುವೆ ಯಾನ್. ಎಡ್ಡೆ ಕೊದಿ ಬರೊಂದುಂಡು ಮಸಾಲೆ. ಬೊಕ ಮೀನ್ದ ಕಚ್ಪು ಒಂತೆ ಖಾರನೆ ಉಪ್ಪೊಡು, ಚಪ್ಪೆ ಆಂಡಲ ಎಡ್ಡೆ ಆಪುಜಿ. ಬೊಕ ಉಪ್ಪು ಹುಳಿ ಖಾರ ಪೂರ ಕಡಕ್ ಉಪ್ಪೊಡು, ಎಡ್ಡೆ ಆಪುಂಡು ಮಸ್ತ್. ಇತ್ತೆ ಯಾನ್ ಮೀನ್ ಪಾಡೊಂದುಲ್ಲೆ. ಮೀನ್ ಪಾಡ್ನ ಕೂಡ್ಲೆ ಚೌಂಟು ಪಾಡ್ರೆ ಬಲ್ಲಿ, ಬೊಕ ಮೀನ್ ಕಲಡುನ್ ಪನ್ಪೆರ್. ಇತ್ತೆ ಮೆಲ್ಲ ಯಾನ್ ಚೌಂಟು ಪಾಡೊಂದುಲ್ಲೆ. ತೂಲೆ ಬಂಗುಡೆ ಮಸ್ತ್ ನೀರು ನೀರಾತುಜಿ ಕಚ್ಪು, ಅಡೇಗೆ ಗಸಿ ಆಪುಂಡು ಪಂಡ ದಪ್ಪ ಗಸಿ ಆಪುಂಡು, ಮಸ್ತ್ ನೀರ್ಲ ಆಪುಜಿ. ನೀರಾಂಡಲ ಮಸ್ತ್ ಲಾಯ್ಕ್ ಆಪುಜಿ. ಇಂಕುಲು ಇಂಚಿ ಕುಡ್ಲ ಸೈಡ್ ಪೂರ ಇಂಚೆನೆ ಕಜಿಪು ಮಲ್ಪುನು, ಮಸಾಲೆ ಪೂರ ಕಡೆದು ಅವು ಲಾಯ್ಕ್ ಆಪುಂಡು, ಮಸ್ತ್ ಟೇಸ್ಟ್ ಆಪುಂಡು. ಬೊಕ ಯಾನಂತೆ ನೆಕ್ಕ್ ತಾರಾಯಿಲ ಆ್ಯಡ್ ಮಲ್ದೆ ಬಂಗುಡೆ ಕಜಿಪು ಮಲ್ಪುನಗ. ಉಂದು ಯಾನ್ ಖಾಲಿ ಪುಳಿ ಮುಂಚಿ ಮಲ್ತೊಂದಿಜ್ಜಿ, ಒಂತೆ ತಾರಾಯಿ ಪಾಡ್ದು ಮಲ್ತೆ, ಖಾರ ಆಪುಂಡು ಪಂದ್. ಇಂಚ ಮಲ್ತ ಮಸ್ತ್ ಲಾಯ್ಕ್ ಆಪುಂಡು. ಎಡ್ಡೆ ಕೊದ್ದಿ ಬರಡ್. ಉಂದು ಮಸ್ತ್ ಮಲ್ಲ ಮಲ್ಲ ಬಂಗುಡೆ, ಅಂಚ ಅದು ಚೌಂಟು ಪಂಡ ಮಸ್ತ್ ಕಲಡುಜಿಲ. ಎಲ್ಯ ಬಂಗುಡೆ ಆಂಡ ರಪ್ಪ ಕಲಡುಂಡು. ಉಂದಿತ್ತೆ ಎಡ್ಡೆ ಕೊದ್ಯೊಂದುಂಡು. ಬೆಚ್ಚ ಬೆಚ್ಚ ವನಸ್ಕ್ ಮಸ್ತ್ ಲಾಯ್ಕ್ ಆಪುಂಡು. ಇತ್ತೆ ಎಡ್ಡೆ ಕೊದ್ದಿ ಬರೊಂದುಂಡು. ಜೋಕ್ಲೆಗ್ ಮಸ್ತ್ ಖಾರ ಆಯಿಜಿಂಡ ಇಂಚ ಒಂತೆ ತಾರಾಯಿ ಪಾಡ್ದು ಕೊರ್ಂಡ ಎಡ್ಡೆ ಮಲ್ತ್ ತಿನ್ಪೆರ್ ಅಕುಲ್ಲ, ಮಸ್ತ್ ಲಾಯ್ಕ್ಲ ಆಪುಂಡು ಪಂದ್. ನಿಕ್ಲೆಗ್ ಯಾನ್ ಮಲ್ದಿನ ಬಂಗುಡೆದ ಕಸಿ ಇಷ್ಟ ಆಂಡ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಬಂಗುಡೆದ ಕಚ್ಪು ಕೊದ್ಯೊಂದುಂಡಿತ್ತೆ.
ಬಂಗುಡೆದ ಕಚ್ಪು ರೆಡಿ ಉಂಡು. ಉಂದು ಬೆಚ್ಚ ಬೆಚ್ಚ ವನಸುಗು ಮಸ್ತ್ ಲಾಯ್ಕ್ ಆಪುಂಡು, ಟೇಸ್ಟ್ ಆಪುಂಡು. ಬಂಗುಡೆದ ಗಸಿ ರೆಡಿ ಉಂಡು ನಾವು.